ಆ ಸಂದರ್ಭದಲ್ಲಿ ಫೋನೂ ಮಾಡಿದ್ರು, ನಿನ್ನ ಆರೋಗ್ಯ ಹೆಂಗಿದೆಯಪ್ಪ ಅಂತ ವಿಚಾರಿಸಿದ್ರು. ಮೊನ್ನೆ ನನ್ನ ಹುಟ್ಟಿದಬ್ಬ ಆಯಿತು. ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಅವ್ರ ಮಗ ಎಂ ಪಿ ರಾಘವೇಂದ್ರ ಇಬ್ಬರು ಕೂಡ ಪತ್ರಿಕೆಗಳಲ್ಲಿ ಹೇಳಿಕೆ ಕೊಟ್ಟರು ನನ್ನ ಅಭಿವೃದ್ಧಿಗೆ ಅಭಿನಂದನೆಗಳು ಸಲ್ಲಿಸಿ. ಇದು ವೈಯಕ್ತಿಕ ಸ್ನೇಹ. ಈ ಸ್ನೇಹಕ್ಕೂ ರಾಜಕಾರಣಕ್ಕೂ ಸಂಬಂಧ ಏನಿಲ್ಲ. ಯಾವ ಕಾರಣಕ್ಕೂ ಕೂಡ ಯಡಿಯೂರಪ್ಪನವರು ನನ್ನ ಹತ್ರ ರಾಜಕಾರಣದಲ್ಲಿ ಮಾತಾಡಿಲ್ಲ, ಮಾತಾಡೋಂಥ ಪರಿಸ್ಥಿತಿ ಸದ್ಯಕ್ಕೆ ಬರೋದಿಲ್ಲ. ಯಾವ ಕಾರಣಕ್ಕೂ ನಾನು ಕುತ್ತಿಗೆ ಕೊಯ್ದರೂ ಕೂಡ ಕಾಂಗ್ರೆಸ್ಗೂ ಬೇರೆ ಪಾರ್ಟಿಗೆ ಹೋಗಲ್ಲ. ನಾನು ಇವತ್ತಿಲ್ಲ ನಾಳೆ ಬಿ ಜೆ ಪಿಗೆ ಹೋಗೋನೆ, ಇವತ್ತು ಹೋಗಲ್ಲ. ಎಂಥ ಪರಿಸ್ಥಿತಿನಲ್ಲಿ ಈಗ ಬರೋದು ಯಾಕೆ? ನಾನು ಇಷ್ಟೇನ ಶುದ್ಧೀಕರಣ ಆಗಬೇಕು ಅಂತ ಅಪೇಕ್ಷೆ ಪಟ್ಟಿದ್ದೀನಲ್ಲ, ಅದಾದಂಥ ಸಂದರ್ಭ ಯೋಚನೆ ಮಾಡ್ತೀನಿ. ಸದ್ಯಕ್ಕೆ ಬಿ ಜೆ ಪಿಗೆ ಹೋಗೋದಿಲ್ಲ.
ಅಲ್ಲ, ಈಗ ರಾಜ್ಯಾಧ್ಯಕ್ಷ
ಸರ್, ಯಾರಿಂದ ಶುದ್ಧಿ ಅಲ್ಲ ಸರ್, ಈಗ ನಿಮಗೆ ಬಿಜೆಪಿ ಶುದ್ಧೀಕರಣ ಇಲ್ಲ ಅಂತ ಹೇಳ್ತಿರಲ್ಲ, ಯಾಕೆ ಸರ್ ಈ ಮಾತಂತ? ಏನು ಅಲ್ಲಿ ಸಮಸ್ಯೆ ಏನೈತಂತ?
ಈಗ ಹೇಳ್ದಲ್ರಿ ಹತ್ತು ಸರಿ, ನೀವು ಪತ್ರಕರ್ತರು ಹುಡುಗ ಕೇಳ್ದಂಗೆ ಕೇಳಿದ್ರೆ ಹೆಂಗಪ್ಪ?
ಅಲ್ಲಲ್ಲ ಸರ್, ಯಾಕೆ ಒಂದೇ ಹೇಳಿ ಸರ್, ಒಂದೇ ಹೇಳ್ತೀರಾ?
ಇಲ್ಲಿ ಹಿಂದುತ್ವ ಇಲ್ಲ, ಒಂದು ಹಿಂದುತ್ವ ಇಲ್ಲ, ಇದು ಕುಟುಂಬದ ರಾಜಕಾರಣದ ಕೈಯಲ್ಲಿದೆ, ಹೊಂದಾಣಿಕೆ ರಾಜಕಾರಣ ನಡೀತಾ ಇದೆ, ಸಾಮೂಹಿಕ ನೇತೃತ್ವ ಇಲ್ಲ. ಏನು ಭಾರತೀಯ ಜನತಾ ಪಾರ್ಟಿ ಅನೇಕ ವರ್ಷಗಳಿಂದ ಈ ಸಂಘಟನೆ ಬೆಳ್ಕೊಂಡ್ಬಂದಿದೆ, ಆ ಸಂಘಟನೆ ಉದ್ದೇಶ ಇವತ್ತು ಈಡೇರ್ತಾ ಇಲ್ಲ. ಇದು ಈಡೇರಿಸಿದ್ರೆ ಶುದ್ಧೀಕರಣ, ಇದಾದಮೇಲೆ ನಾನು ಆ ಕಡೆ ಹೋಗ್ತೀನಿ, ಅಲ್ಲಿ ತನಕ ಹೋಗಲ್ಲ.
ಅಲ್ಲಿ ಒಂದು ಕಡೆ ಯತ್ನಾಳ್ ಅವರು ಮತ್ತು ನೀವು ಏನೋ ಮಾತುಕತೆಯಲ್ಲಿ ಹಿಂದೆ ಒಂದು ಬ್ರಿಗೇಡ್
ಆಗಲಿ ಬೇರೆ ಸಂಘಟನೆ ಕಟ್ಟಂಥ ಚಿಂತೆ ಒಟ್ಟಿಗೆ ನಾವು ಮಾತಾಡಿಲ್ಲ, ಮಾತಾಡೋದು ಇಲ್ಲ. ಅವರಷ್ಟು ಅವ್ರು ಏನು ಮಾಡ್ತಾರೋ ಹಿಂದುತ್ವ ಬಗ್ಗೆ ಅವ್ರು ಕೆಲಸ ಮಾಡ್ತಾರೆ, ಹಿಂದುತ್ವದ ಪರ ನಾನು ಕೆಲಸ ಮಾಡ್ತೀನಿ. ಮತ್ತೆ ಮತ್ತೆ ಅನೇಕರು ಹೇಳ್ತಾರೆ ಬಿ ಜೆ ಪಿಗೆ ಇವತ್ತು ಹೋಗ್ತೀರಾ, ಸದ್ಯಕ್ಕೆ ಹೋಗಲ್ಲ, ಯಾವ ಕಾರಣಕ್ಕೂ ಹೋಗಲ್ಲ. ಹಂಗಂದ ತಕ್ಷಣ ಕಾಂಗ್ರೆಸ್ ಹೋಗ್ತೀರಾ, ಕುತ್ತಿಗೆ ಕೊಯ್ದ್ರು ಕೂಡ ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಬೇರೆ ಏನೆಲ್ಲೂ ಹೋಗಲ್ಲ.
ಸರ್, ಒಂದ್ ಕಡೆ ಯತ್ನಾಳ್ ಅವರು ಮತ್ತು ನಿಮ್ಮನ್ನ
ಇಲ್ಲಿ ಮೂಲೆ ಗುಂಪು ಮಾಡೋ ಪ್ರಶ್ನೆ ಹೆಂಗೆ ಬರುತ್ತೆ?
ಇದ್ರ ಹಿಡನ್ ಅಜೆಂಡಾ ಏನಾದ್ರು?
ಹಿಡನೂ ಇಲ್ಲ ಪಡನೂ ಇಲ್ಲ, ನೇರ ನೇರ. ನಾನು ನೇರವಾಗಿ ಹೇಳ್ತಿದ್ದೀನಿ. ನಾನು ಯಾಕೆ ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಚುನಾವಣೆ ಸ್ಪರ್ಧೆ ಮಾಡಿದೆ? ಏನು ಇಷ್ಟೊತ್ತು ತನಕ ಹೇಳ್ದಲ್ಲ, ಇವೆಲ್ಲ ಚರ್ಚೆ ಆಗಬೇಕು, ಚರ್ಚೆ ಆಗಿ ಅದಕ್ಕೆ ಸರಿಯಾದ ಉತ್ತರ ಸಿಗಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅನೇಕ ವರ್ಷಗಳಿಂದ ಪಕ್ಷವನ್ನು ಕಟ್ಕೊಂಡ್ಬಂದಿರೋಂಥ ಹಿರಿಯ ಕಾರ್ಯಕರ್ತರು ನೋವಿದೆ, ಎಲ್ಲ ಜಿಲ್ಲೆಗಳಲ್ಲೂ ಇದೆ. ಇಲ್ಲೆಲ್ಲ ಕೂತಿದ್ದಾರೆ. ಯಾಕೆ ನಾನು ಬಂದಾಗ ಕೂತ್ಕೊಂಡ್ರಿ ಇವರೆಲ್ಲ? ಬಿ ಜೆ ಪಿಲಿ ಇಲ್ವಾ ಇವರು?
ಯಡಿಯೂರಪ್ಪ ಏನ್ ಪಕ್ಷ ಕಟ್ಟಿದ್ರು ಅದೇ ತರನಾಗಿ ತಾವು ಸಹ ಕೆಲಸ ಮಾಡಿದ್ರಿ.
ಯಡಿಯೂರಪ್ಪನವ್ರ ಬಗ್ಗೆ ನಾನು ವೈಯಕ್ತಿಕ ಟೀಕೆ ಮಾಡಿಲ್ಲ, ಈಗಲೂ ಮಾಡ್ತಿದ್ದೀನಿ. ನಾ ತಡೀರಿ, ಅಲ್ವ ಏ ಎಲ್ಲ ಒಂದು ಒಂದು ಪ್ರಶ್ನೆ ಹತ್ತು ಜನ ಒಟ್ಟಿಗೆ ತುಂಬ.
ಅಲ್ಲ, ಯಡಿಯೂರಪ್ಪ ಅಲ್ಲ ಸರ್, ಕುಟುಂಬ ಅಂದ್ರೆ ಯಾರು ಅಂತ ಹೇಳವಲ್ರಿ ನೀವು. ಈಗ ಕುಟುಂಬ ರಾಜಕಾರಣ.
ಯಡಿಯೂರಪ್ಪ ಕೇಂದ್ರ ಮಂಡಳಿ ಸದಸ್ಯರು, ಅವ್ರ ಮಗ ಒಬ್ಬ ಎಂ ಪಿ, ಇನ್ನೊಬ್ಬ ಮಗ B J P M L A, ರಾಜ್ಯಾಧ್ಯಕ್ಷ. ಈ ಕುಟುಂಬ ರಾಜಕಾರಣದಿಂದ ಹೊರಗೆ ಬರಬೇಕು ಅಂತ ಬಾಯ್ಬಿಟ್ಟು ಅವತ್ತಿಂದ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತೀನಿ. ಇನ್ನೇನು ಹೇಳಿ ಬೇರೆ? ವೈಯಕ್ತಿಕ ಟೀಕೆ ಎಲ್ಲ ಇದು, ಕುಟುಂಬ ರಾಜಕಾರಣದಿಂದ ಹೊರಗೆ ಬರಬೇಕು.
ಇದ್ರ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ ಆಗಿದೆ?
ನಾನು ಗೊತ್ತಿಲ್ಲ ಅವ್ರಿಗೆ, ನಾನು ಎಲ್ಲೆಲ್ಲಿ ಹೇಳ್ಬೇಕು ಎಲ್ಲ ಕಡೆ ಹೇಳಾದ್ಮೇಲೆ ಹೊರಗೆ ಬಂದಿರೋದು. ಮುಗಿಸೋಣ.